ಸುಲಭವಾಗಿ ಆಗುವಂಥ ತಿಂಡಿ, ಯಾವ ಸಮಯಕ್ಕೆ ಬೇಕಾದರೂ ಮಾಡ್ಕೋಬಹುದು. poornashri srushtiಗೆ ಸ್ವಾಗತ. ಇದರಲ್ಲಿ ನಾನು ಒಂದೆರಡು ದೊಡ್ಡ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ. ಇದಕ್ಕೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಕ್ಯಾರೆಟು, ಬೀನ್ಸು, ಎಲೆಕೋಸು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು ಕ್ಯಾಪ್ಸಿಕಮ್ ಹೆಚ್ಚಿಲ್ಲ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಬೀನ್ಸನ್ನು ಕೂಡ ಹಾಕ್ಕೊಂಬಿಡೋಣ. ಇದೊಂದು ಸುತ್ತು ಹುರಿದಾದ್ಮೇಲೆ ಇದಕ್ಕೆ ಕ್ಯಾರೆಟನ್ನು ಹಾಕ್ಕೊಂಬಿಡೋಣ. ಈಗ ನಾನು ಇದರಲ್ಲಿ ಹಸಿ ರವೆ ಇಟ್ಕೊಂಡಿದ್ದೀನಿ, ಉಪ್ಪಿಟ್ಟು ರವೆ. ನಾವು ಎಷ್ಟು ಇಟ್ಕೊಳ್ತೀವೋ ಅದ್ರ ಡಬ್ಬಲಷ್ಟಾದರೂ ಅಂದಾಜು ಮೇಲೆ ತರಕಾರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು 1.5 ಬಟ್ಲಷ್ಟು ಇಟ್ಕೊಂಡಿದ್ದೀನಿ. ಗಟ್ಟಿ ಇರೋ ತರಕಾರಿಗಳನ್ನ ಮೊದಲು ಹಾಕ್ಕೊಂಡು ಮಿಕ್ಕಿದ್ದನ್ನು ಆಮೇಲೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕೊನೆಯಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಹೋಳಿಗೆ ಚೆನ್ನಾಗಿ ಹಿಡಿಯುತ್ತೆ. ನೀವು ಕಾರ್ನ್ ಹಾಕ್ಕೊಳ್ಳೋಂಗಿದ್ರೆ ಸ್ವೀಟ್ ಕಾರ್ನು ಅದನ್ನು ಕೂಡ ಹಾಕ್ಕೋಬೋದು. ನಿಮ್ಗೆ ಇಷ್ಟ ಬಂದಿದ್ದ ತರಕಾರಿಗಳನ್ನು ಹಾಕ್ಕೋಬೋದು. ತರಕಾರಿ ತಿನ್ನಲ್ಲ ಅನ್ನೋರಿಗೆ ಹೆಚ್ಚಿಗೆ ತಿನ್ನಿಸ್ಬೋದು ಇದರಲ್ಲಿ. ಈಗ ಇದು ಮುಕ್ಕಾಲಾಗಿದೆ. ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಉರಿನಲ್ಲೇ ಹುರ್ಕೊಂಡ್ರೆ ಸಾಕು. ಎಲ್ಲ ಮೆತ್ತಗಾದ್ಮೇಲೆ ಒಂದು ಸ್ವಲ್ಪ ಇದಕ್ಕೆ ಈಗ ಇದೆಲ್ಲ ಮೆತ್ತಗಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ ಪುಡಿ ಮತ್ತು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಬಿಟ್ಟು ತಣ್ಣಗಾಗೋಕ್ಕೆ ಬಿಡಬೇಕು. ಅದು ತುಂಬ ಮುಖ್ಯ. ಇದಕ್ಕೆ ಬಿಸಿ ಇರಬಾರ್ದು. ಇಷ್ಟ ಇದ್ದರೆ ಗರಂ ಮಸಾಲ ಕೂಡ ಹಾಕ್ಕೋಬಹುದು. ರವೆಗೆ ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಈಗ ರವೆಯಲ್ಲಿ ಅರ್ಧ ಭಾಗದಷ್ಟು ಮೊಸರನ್ನ ನಾವು ಹಾಕ್ಕೋಬೇಕಾಗತ್ತೆ. ಇದಕ್ಕೆ ರವೆ ಮತ್ತು ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಕಿದ್ದನ್ನು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಹದದಲ್ಲಿ ಕಲಸಿ ಒಂದು 5-10 ನಿಮಿಷ ನೆನೆಯೋಕ್ಕೆ ಬಿಡಬೇಕು ರವೆ ಇದನ್ನು. ಈ ಸಮಯದಲ್ಲಿ ನೀವು ಇದಕ್ಕೆ ಉಪ್ಪು ಖಾರ ತಿಂದು ನೋಡ್ಕೋಬಹುದು. ಇದಕ್ಕೆ ಸ್ವಲ್ಪ ಸೋಡಾ ಹಾಕ್ಕೋಬೇಕು. ಎಲ್ಲ ಈಗಲೇ ಮಾಡೋ ಹಾಗಿದ್ದರೆ ಎಲ್ಲದಕ್ಕೂ ಹಾಕ್ಕೊಳ್ಳಿ, ಇಲ್ಲ ಆಮೇಲೆ ಮಾಡೋ ಹಾಗಿದ್ದರೆ ಎಷ್ಟು ಮಾಡ್ತೀರೋ ಆವಾಗ ಅಷ್ಟಕ್ಕೆ ಮಾತ್ರ ಸೋಡಾ ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ನೀರು ಹಿಡಿಸುತ್ತೆ, ಹಾಕ್ಕೊಳ್ತೀನಿ. ಈಗ ಹೆಂಚು ಕಾದಿದೆ. ಇದಕ್ಕೆ ದಪ್ಪಕ್ಕೆ ಮಾಡಬೇಕು. ನಿಮ್ಮ ಹತ್ರ ಸಣ್ಣ ಪ್ಯಾನ್ ಏನಾದರೂ ಇದ್ದರೆ ಅಂಗೈ ಅಗಲದ್ದು ಆ ಥರದ್ರಲ್ಲಿ ಮಾಡಿಕೊಂಡ್ರೆ ಇನ್ನೂ ಶೇಪು ತುಂಬ ಚೆನ್ನಾಗಿ ಬರುತ್ತೆ. ನಾನು ಇದರಲ್ಲೇ ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎರಡೂ ಕಡೆ ಎಣ್ಣೆ ಹಾಕಿ ಚೆನ್ನಾಗಿ ಸುಡಬೇಕು.
ಇದನ್ನು ತಿರುವಾಕೊಂಡಿದ್ದೀನಿ ಈಗ. ಇವಾಗ ಆಗಿದೆ ಇದು. ನೋಡಿ, ಇದು ಹೀಗೆ ಬರುತ್ತೆ. ನೋಡಿ, ಆಕರ್ಷಕವಾಗಿ ಕಾಣ್ತಾನೂ ಇದೆ. ಇದಕ್ಕೆ ರವೆ ಮಾತ್ರ ಒಂದು 10-15 ನಿಮಿಷ ಚೆನ್ನಾಗಿ ನೆಂದ ಮೇಲೆ ಸೋಡಾ ಹಾಕಿ, ಅದಕ್ಕೆ ಮುಂಚೆ ಮಾಡೋಕ್ಕೆ ಹೋಗಬೇಡಿ. ಅವಾಗ ಮುರಿದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮಗೆ ಬೆಳಗ್ಗೆ ಹೇಳಿದ್ದೆ ಕೂಡಲೇ ಮಾಡಬೇಕು ಇದನ್ನು ಅಂತ, ಆದ್ರೂ ನೋಡೋಣ ಅಂತ ಸ್ವಲ್ಪ ಮಾತ್ರ ಸಾಯಂಕಾಲಕ್ಕೆ ಇಟ್ಕೊಂಡಿದ್ದೀನಿ ಸೋಡಾ ಹಾಕಿ ಬೆರೆಸಿರೋದನ್ನೇ. ಇವಾಗ ಅದನ್ನು ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ ನೋಡೋಣ. ನೋಡೋಕ್ಕೇನೋ ಚೆನ್ನಾಗೇ ಆಗಿದೆ ಅಂತ ಅನ್ನಿಸ್ತಾ ಇದೆ. ನಾನು ಹೇಗಾದರೂ ಆಗಲಿ ತಿಂದು ನೋಡಿಬಿಟ್ಟು ನಿಮಗೆ ಹೇಳ್ತೀನಿ. ನೋಡಿ, ಈಗ ತಿಂದು ನೋಡಿ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಮಾಡ್ಕೋಬಹುದು. ಸೋಡಾ ಒಂದ್ಸಲ ಹಾಕಿದ್ರೆ ಸಾಕು, ಮತ್ತೆ ಮತ್ತೆ ಬೇರೆ ಇಟ್ಟು ಮಾಡೋ ಅಗತ್ಯ ಇಲ್ಲ. ಸಾಯಂಕಾಲಕ್ಕಿಟ್ಟರು ಚೆನ್ನಾಗೇ ಇದೆ. ಆದರೆ ತುಂಬ ಬೇಸಿಗೆ ಕಾಲ ಆದರೆ ಹುಳಿ ಬರದೇ ಇರೋಕ್ಕೆ ನೀವೇನಾದರೂ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡಬಹುದು. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.